ತುಂಬ ಓವರ್ ಆಗಿ ರಿಯಾಕ್ಟ್ ಮಾಡೋದು ಅಥವಾ ಫ್ರೆಂಡ್ಸ್ ಆಗೋದು, ಹತ್ತೇ ದಿನದಲ್ಲಿ ಯಾವುದಾದ್ರು ರಿಲೇಷನ್ಶಿಪ್ ಬಿಲ್ಡ್ ಆಗೋದು ತುಂಬ ಕಷ್ಟ ಅಂತ. ಆದರೆ ನೀವೇ ಹೇಳಿದ ಮಾತು ನನಗೆ ಸ್ಪಂದನ ಅವರು ಇಷ್ಟ ಆದರು ಅಂತ. ಹೆಂಗೆ, ಏನದು ಆ್ಯಕ್ಚುಲಿ ಏನಾಯಿತು ಅಂತ?
ನಾನು ಈಗ ಒಬ್ರ ಮೇಲೆ ಕ್ರಶ್ ಆಗಬೇಕು ಅಂದರೆ ಆ ಕ್ರಶ್ ಆಗೋಕ್ಕೆ ಒಂದು ಎರಡು ಮೂರು ದಿನ ಸಾಕು. ನಮಗೇನೊಂದು ಮೂರ್ನಾಲ್ಕು ವಾರ ಎಲ್ಲ ಬೇಕಿಲ್ಲ ಒಬ್ರ ಮೇಲೆ ಕ್ರಶ್ ಆಗಬೇಕು ಅಂದರೆ. ಈಗ ಫಾರ್ ಎಕ್ಸಾಂಪಲ್, ನಾನು ನೀವು ಮಾತಾಡ್ತಾ ಇದ್ದೀವಿ, ಫಸ್ಟ್ ಟೈಮ್ ನಿಮ್ಮನ್ನು ನೋಡಿದೆ, ಓಕೆ ನೈಸ್ ಕ್ಯೂಟ್ ಹುಡುಗಿ ಅಂತ ಹೇಳ್ಬಿಟ್ಟು. ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಎರಡು ದಿನ ಆದಮೇಲೆ ನೀವು ನನ್ನ ಜೊತೆ ಮಾತಾಡ್ತೀರಾ, ಸೇಯಿಂಗ್ ಏ ನಿನ್ನ ಕಷ್ಟ ಅರ್ಥ ಆಗುತ್ತೆ, I know where you are coming from, ನೀನು ತುಂಬ ಚೆನ್ನಾಗಿ ಮಾತಾಡ್ತೀಯ, ನಿನ್ಗಿನ್ನೂ ಜಾಸ್ತಿ ಅವಕಾಶ ಕೊಡಬೇಕು ಅಂತ ಮಾತಾಡ್ತಾರೆ. ಥರ್ಡ್ ಡೇ ನೀವು ಮಾತಾಡ್ತಾ ಇರ್ಬೇಕಾದ್ರೆ ಏ ನನ್ನ ಬಗ್ಗೆ ಆರ್ ಜೆ ಸ್ಟೈಲಲ್ಲಿ ಮಾತಾಡೋ, ನೀನು ಇದು ಮಾಡೋ ಅದು ಮಾಡೋ, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ ಕಾಂಪ್ಲಿಮೆಂಟ್ ಕೊಟ್ಟಾಗ ಜೆನ್ಯೂನ್ಲಿ ಎಷ್ಟು ಒಳ್ಳೆ ಹುಡುಗಿ ಅನಿಸ್ತು. ಸೊ ಆ ಕ್ರಶ್ ಅನ್ನೋ ತುಂಬ ನ್ಯಾಚುರಲ್ ಆಗಿ ಆಗುತ್ತೆ. ಪ್ರೀತಿ ಅನ್ನೋದು ಸ್ವಲ್ಪ ಕಷ್ಟ. ಪ್ರೀತಿಗೂ ಕ್ರಶ್ಗೂ ತುಂಬ ವ್ಯತ್ಯಾಸ ಇದೆ. ಪ್ರ ಕ್ರಶ್ ಅಂದರೆ ಅದೊಂದು ಪಪ್ಪಿ ಕ್ರಶ್ ಅಲ್ಲ, ಥರ ಪಪ್ಪಿ ಕ್ರಶ್ ಥರ ಅಲ್ವಾ ಮ್ಯಾಮ್, ಅದೊಂಥರ ಹೆಲ್ದಿ, ಅದು ಯಾರ ಮೇಲೆ ಬೇಕಿರೋ ಆಗ್ಬೋದು. ನೋಡಿದ್ದೆ ಓ ಸೋ ಕ್ಯೂಟ್ ಅಂತ ಹೇಳ್ಬಿಟ್ಟು ಆ ಥರದ್ದು ಒಂದು ಕ್ರಶ್ ಆಗ್ಬೋದು. ಅದೇ ಥರದ್ದು ಇದಾಗಿದೆ ಅಷ್ಟೇ. ಅಂದರೆ no offence, no I mean no offence to her, ಪಾಪ ಅವ್ರ ಫ್ಯಾಮಿಲಿ ಅವ್ರಿಗೂ ಆದಂಥ ಒಂದು ಲೈಫ್ ಇರುತ್ತೆ, ಪರ್ಸ್ನಲ್ ಲೈಫ್ ಇರುತ್ತೆ. ನಾನು ನನ್ನ ವೈಯಕ್ತಿಕ ಅನುಭವದಲ್ಲಿ ಆ ಶೋನಲ್ಲಿ ಆ ರೀತಿ ಇದೆ ಅಂತ ಅವ್ರಿಗೂ ತಿಳಿಸ್ದೆ ನಾನು ಅಷ್ಟೇ, ಎಲ್ಲರ ಮುಂದೆ ಹೇಳಿದೆ ಅಷ್ಟೇ. ಅದು ಬಿಟ್ಟು ಬೇರೆ ಎಕ್ಸ್ಟ್ರಾ ಎಲ್ಲ ಏನೂ ಇಲ್ಲ. ಕ್ರಶ್ ಆಗೋದಕ್ಕೆ ನಮಗೆ ಒಂದು ಎರಡು ಮೂರು ದಿನ ಇದ್ರೂ ಸಾಕು, ಪರವಾಗಿಲ್ಲ. ಅದು ನ್ಯಾಚುರಲಾಗಿ ಬರುವಂತಹ ಫೀಲಿಂಗು ಸ್ವಲ್ಪ ಬೇಗ ಬರುತ್ತೆ. ಬಟ್ ಈ ಲವ್ ಗಿವ್ ಎಲ್ಲ ಸ್ವಲ್ಪ ಟೈಮ್ ತೊಗೊಂಡು ಬರುವಂಥದ್ದು. ಒಂದು ಆರು ತಿಂಗಳು ತೊಗೊಂಡ್ರು ಕೆಲವೊಂದು ಸಲ ಬರಲ್ಲ, ಹೆಂಗೆ ಒಂದು ವಾರದಲ್ಲಿ ಬಂದ್ಬಿಡುತ್ತೆ. ಸೊ ಎಲ್ಲೊಂದು ಕಡೆ ಅದು ಎಮೋಷನ್ಗಳನ್ನು ಸಡನ್ನಾಗಿ ಟೂ ತ್ರೀ ತರ್ಡ್ ಡೇನಲ್ಲಿ ಎಮೋಷನ್ ಹಿಂಗೆ ಮಾಡ್ಬಿಡು ಹಂಗೆ ಮಾಡ್ಬಿಡು ಅಂತ ಹೇಳಿದಾಗ ಎಲ್ಲೊಂದು ಕಡೆ ಗುರು ಆ್ಯಕ್ಟಿಂಗ್ ಮಾಡಲೇಬೇಕು, ಬೇರೆ ದಾರಿನೇ ಇಲ್ಲ. ಹೆಂಗೆ, ಇಲ್ಲಾಂದರೆ ಕೋಪ ಬರಲ್ವಲ್ಲ, ಏನು ಮಾಡ್ತೀರಾ, ಆ್ಯಕ್ಟಿಂಗ್ ಮಾಡಬೇಕಷ್ಟೇ ಅಂತ ಆ ಥರದೊಂದು ಪರಿಸ್ಥಿತಿ ನನಗೆ.
ಸ್ಪಂದನ ಅವ್ರು ಆಚೆ ಬಂದ್ಮೇಲೆ ಅವರಿಗೆ ಇದನ್ನ ಹೇಳಿ ಅದ್ರ ಬಗ್ಗೆ ಯೋಚನೆ ಮಾಡೋದಿದೆಯಾ ಅಥವಾ ಏನು ನೆಕ್ಸ್ಟ್ ಪ್ಲಾನ್ಸ್ ಏನಿದೆ?
ಹಂಡ್ರೆಡ್ ಪರ್ಸೆಂಟ್ ಅಫ್ಕೋರ್ಸ್ ಅವಳ ಜೊತೆ ಮಾತಾಡ್ತೀನಿ. ಅಂದರೆ she is a very great friend, ಸಿಕ್ಕಾಪಟ್ಟೆ ಸ್ವೀಟಾಗಿ ಮಾತಾಡಿಸ್ತಾರೆ. ಅವ್ರು ಆಚೆ ಬಂದಮೇಲೂ ಹೇಳ್ತೀನಿ, ನೋಡು ನಿನ್ನ ಮೇಲೆ ಕ್ರಶ್ ಇದೆ ಅಂತ ಈ ಮೀಡಿಯಾ ಚಾನಲ್ಸ್ಗೆಲ್ಲ ಹೇಳಿದ್ದೆ ನಾನು ಅಂತೆಲ್ಲ ಹೇಳಿಬಿಟ್ಟು. I am pretty sure she will also laugh. ಅಂದರೆ ಅಷ್ಟು ಆ ಒಂದು ಮ್ಯೂಚುವಲ್ ರೆಸ್ಪೆಕ್ಟ್ ಇದೆ. ಈಗ ಯಾರನ್ನಾದ್ರೂ ನೋಡಿದಾಗ ಏ ಸಖತ್ ಕ್ಯೂಟ್ ಆಗಿದ್ದೀರಾ, ನಿಮ್ಮ ಮೇಲೆ ಒಂದು ಕ್ರಶ್ ಇದೆ ಅಂತ ಹೇಳೋದಕ್ಕೆ ನಾನು ನಿಮ್ಮ ಹಿಂದೆ ಹಿಂದೆ ಬಿದ್ದು ಬಿದ್ದು ಬರ್ತೀನಿ ಅಥವಾ ಜುಲ್ ಸುರ್ಸ್ಕೊಂಡ್ ಬರ್ತೀನಿ ಅಂತ ಆ ಅರ್ಥ ಅಲ್ಲ. ಅದು ತುಂಬ ಕ ಕೆಟ್ಟ ರೀತಿಯಲ್ಲಿ ಕಾಣಿಸ್ಕೊಡುತ್ತೆ ಅಷ್ಟೇ. ತುಂಬ in a very nice way, respectful way compliment ಕೊಡ್ತಾರೆ. ನಾನು ಪ್ರತಿ ಸಲ ಅವಳಿಗೆ ಕಾಂಪ್ಲಿಮೆಂಟ್ ಕೊಡ್ತಾ ಇದ್ದೆ, ಈ ಸ್ಯಾರಿ ತುಂಬ ಚೆನ್ನಾಗಿದೆ, ಈ ಪ್ರಿಂಟ್ ತುಂಬ ಚೆನ್ನಾಗಿದೆ, ಡಿಸೈನ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಬರ್ತೀಯ, ಕರ್ಲ್ಸ್ ಟ್ರೈ ಮಾಡು, ಅದು ಟ್ರೈ ಮಾಡು ಅಂತೆಲ್ಲ ಹೇಳ್ಬಿಟ್ಟು. ಒಂದ್ಸಲ ಕರಿಬಸಪ್ಪ ಅವ್ರು ಹಾಡ್ತಾ ಇದ್ರು, ನಾನು ಅವಳು ಡ್ಯಾನ್ಸ್ ಮಾಡ್ತಾ ಇದ್ವಿ, ಟೆಲಿಕಾಸ್ಟ್ ಆಗಿಲ್ಲ ಆಬ್ವಿಯಸ್ಲಿ. ಸೊ ಈ ಥರದ ವಿಚಾರಗಳೆಲ್ಲ ತುಂಬ ನಡೀತು, but in a very healthy way, ಯಾವುದೇ ಕೆಟ್ಟ ರೀತಿನಲ್ಲಿ ತೋರಿಸುವಂಥದ್ದಲ್ಲ. ಏನಂದರೆ ಮ್ಯಾಮ್, ನಾನೀಗ ಒಬ್ಬ ಹುಡುಗ, ನಾನು ಆಚೆ ಬಂದ್ಬಿಟ್ಟು ಯಾವುದೇ ಥರದ ಕಮೆಂಟ್ಗಳು ಕೊಟ್ಬಿಡ್ಬೋದು. ಹುಡುಗಿರಿಗೆ ಇನ್ನೂ ಸ್ವಲ್ಪ ಅಫೆಕ್ಟ್ ಆಗುತ್ತೆ ಆ ಮೀಡಿಯಾ ಅಂತ ಬಂದಾಗ. ಸೊ ಎಲ್ಲೋ ಒಂದು ಕಡೆ I mean no disrespect in that way, because ಇನ್ನೂ ತುಂಬ ಹೊಸದಿತ್ತದು, ಇನ್ನೂ ತುಂಬ ಅರಳ್ತಾ ಇದ್ದಂತಹ ಕ್ರಶ್ ಅದು, ಬ್ಲೂಮ್ ಆಗ್ತಾ ಇದ್ದಂಥ ಕ್ರಶ್ ಅದು. ಅದನ್ನು ಎಲಿಮಿನೇಟ್ ಮಾಡಿ ಡುಶ್ ಮಾಡಿಸ್ಬಿಟ್ರು, ಅದೇ ಪ್ರಾಬ್ಲಮ್.